ವಿಜಯಪುರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಡಾಕ್ಟರ್ ಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಕನ್ನಡಾಂಬೆ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಪಾಟೀಲ್ ಬಳಿಕ ಧ್ವಜಾರೋಹಣ ನೆರವೇರಿಸಿದ ಸಚಿವ ಪಾಟೀಲ್ ಜಿಲ್ಲಾಧಿಕಾರಿ ಡಾಕ್ಟರ್ ಆನಂದ ಕೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಪಾಲಿಕೆ ಮಹಾಪೌರರು ಸೇರಿದಂತೆ ಹಲವರು ಉಪಸ್ಥಿತಿ ಪಥ ಸಂಚಲನದಲ್ಲಿ ಹತ್ತೊಂಬತ್ತು ತಂಡಗಳು ಭಾಗಿ ಪಥ ಸಂಚಲನ ತೆರೆದ ವಾಹನದಲ್ಲಿ ವೀಕ್ಷಿಸಿದ ಸಚಿವ ಪಾಟೀಲ್ ಆತ್ಮೀಯರ ಡಾಕ್ಟರ್ ಎಂ ಬಿ ಪಾಟೀಲ್ ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಇದ್ದಾರೆ ಜಾಗತಿಕ ಮತ್ತು ಪಟ್ಟಿಯಲ್ಲಿ ನಮ್ಮ ನಾಡಿಗೆ ಆರನೇಯನ ತಂಡಗಳ ವೀಕ್ಷಣೆ ಸೈನ್ಯ ಆರಕ್ಷಕ ದಳದ ಮಾದರಿಯಲ್ಲಿ ಸರ್ಕಾರಿ ನೌಕರಿಗೆ

ಕನ್ನಡ ತಾಯಿಯ ರಾಜೇಶ್ವರಿಯನ್ನು ಆರಾಧಿಸುತ್ತಿರುವ ಹಿಂದಿನ ಈ ಶುಭ ಸಮಾರಂಭದಲ್ಲಿ ನೆರೆದಿರುವ ಎಲ್ಲ ಕನ್ನಡ ಮಾನಿಯರೇ ಅಧಿಕಾರಿ ಮತ್ತು ನೌಕರ ವರ್ಗದವರೇ ಮಾತೆಯರೇ ಸಹೋದರ ಸಹೋದರರೇ ಎಲ್ಲ ಆತ್ಮೀಯ ಶಾಲಾ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳೇ ಹಾಗೂ ಸಿಬ್ಬಂದಿಗಳಿಗೆ ಹಾಗೂ ಮಾದರಗಳ ಮತ್ತು ಮೊದಲು ಉಪರಾದ್ಯ ಕನ್ನಡ ಸಾಹಿತ್ಯದ ರಾಜಶೋಕ ಹಾಗೂ ಇತರ ಶುಭಾಶೆಗಳು ವಿಜಯಪುರ ಜಿಲ್ಲೆಯಾದಿ ವಚನ ಸಾಹಿತ್ಯ ದಾಸ ಸಾಹಿತ್ಯ ಜನಪದ ಸಾಹಿತ್ಯ ಶೈವ ಸಾಹಿತ್ಯ ಮತ್ತು ಸೂಫಿ ಸಾಹಿತ್ಯದ ಸಾಹಿತ್ಯಗಳ ಮೂಲಕ ಕನ್ನಡ ತಾಯಿ ಸೇವೆನೆಂದ ಬಸವದಿ ಭಮوتರಿಗೆ ಕಾರ್ಯಯೋಗಿ ಶರಣರಿಗೆ ದಾಸರರಿಗೆ ಈ ವೇದಿಕೆಯ ಮೂಲಕ ಗೌರವ ನಮ್ಮ ಅರ್ಪಿಸುತ್ತೇವೆ ಧೈರ್ಯ ಸೈರ್ಯ ಸಾಹಸ ಪರಾಕ್ರಮ ದೇಶಭ್ರಮ ಮತ್ತು ತ್ಯಾಗ ಇವುಗಳಿಗೆ ಹೆಸರಾದ ಹಾಗೂ ಸಂಗೀತ ನಾಟ್ಯ ರಂಗಭೂಮಿ ಮತ್ತು ಚಲನಚಿತ್ರ ಲತ್ ಕರೆ ವಾಸ್ತುಶಿಲ್ಪಿ ಧರ್ಮ ತತ್ವಜ್ಞಾನ ವಿಜ್ಞಾನ ಉದ್ಯೋಗ ವಾಣಿಜ್ಯ ಇತ್ಯಾದಿ ವಿವಿಧ ಕ್ಷೇತ್ರಗಳಲ್ಲಿ ಉಜ್ವಲವಾದಂತಹ ಕೀರ್ತಿಯನ್ನು ರಚಿಸಿದ ಶ್ರೀಗಂಧದ ನಾಡಿನ ಭವ್ಯ ಪರಂಪರೆಯನ್ನು ಕನ್ನಡ ತಾಯಿ ಭುವನೇಶ್ವರಿಗೆ ಸಮರ್ಪಿಸುವಂತೆ ಪ್ರತ್ಯೇಕ ಕನ್ನಡ ನಾಡು ಹೃದಯವಾದ ಶುಭ ಕನ್ನಡ ಭಾಷೆಯ ಶ್ರೇಷ್ಠತೆ ಮತ್ತು ಸರ್ವಭೌಮತೆಗಾಗಿ ಹಾಗೂ ಕನ್ನಡ ಭಾಷಿಕರಿಗಾಗಿ ಪ್ರತ್ಯೇಕ ಕನ್ನಡ ನಾಡಿನ ಏಕೀಕರಣದ ರಚನೆಯ ಅಗತ್ಯವನ್ನು ನೋಡು ನಿರಂತರವಾಗಿ ಹಂಬಲಿಸಿ ಹೋರಾಟ ನಡೆಸಿದ ನಿಸ್ವಾರ್ಥ ಕನ್ನಡ ಕವಿಗಳು ಸಂಪೂರ್ಣ ಅನುಮತಿ ಮತ್ತು ಸಂಪತ್ತಿನ ಅನುಭವಿಸಿದ ದಿನ ನವೆಂಬರ್ ಒಂದು ಹತ್ತು ಐವತ್ತಾರು ಮೈಸೂರು ರಾಜ್ಯ ಎಂಬ ನಾಲ್ಕು ಮುಂಬೈ ಹೈದರಾಬಾದ್ ಮದ್ರಾಸ್ ಪ್ರಾಂತ್ಯಗಳಿಗೆ ಹರಕು ಹಚ್ಚಿ ಹೋಗಿದ್ದ ಜಿಲ್ಲೆಯನ್ನು ಮುಂದುವರೆಗೊಳಿಸಿ ಕನ್ನಡ ನಾಡು ನುಡಿಯ ಏಕೀಕೃತವಾದ ಕನ್ನಡ ರಾಜ್ಯಗಳು ಅಸ್ಥಿತಗೊಂಡಿತು ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯತ ಡಿ ದೇವರಾಜ್ ಅವರು ವಿಶೇಷ ಕಾಳಜಿ ಮತ್ತು ಸಂಕಲ್ಪದಿಂದಾಗಿ ನವೆಂಬರ್ ಒಂದು ಹತ್ತೊಂಬತ್ತು ಮೂರರಂದು ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯವನ್ನು ಅಧಿಕೃತವಾಗಿ ಪುನರ್ ನಾಮಕರಣ ಮಾಡಲಾಯಿತು ವಿಶಾಲವಾದಂತಹ ಕನ್ನಡ ನಾಡು ಮತ್ತು ನುಡಿಯ ಶತಶತಮಾನಗಳಿಂದ ಹಲವಾರು ಅರಸರು ನಂತರ ಆತು ಮೌರ್ಯರು ಶಾಕಾನರು ಕರಂದರು ಗಂಧರು ಚಾಣುಕ್ಯರು ರಾಷ್ಟ್ರಕೂಟರು ಮೈಸೂರು ವಿಜಯನಗರ ಸಾಮ್ರಾಜ್ಯದವರು ಬಾಮಣಿ ಆದಿಲ್ಶಾಹಿ ಬರೀರ್ ಶಾಹಿ ಸಾಮ್ರಾಜ್ಯ ಸುಲ್ತಾನರು ಮೈಸೂರಿನ ಒಡೆಯರು ಹೈದರ ಟಿಪ್ಪು ಸುಲ್ತಾನರು ಹಾಗೂ ಮರಾಠ ಪೇಶವರಂಥ ಮುಂತಾದ ಮಂಥರಗಳ ಸಾಮ್ರಾಜ್ಯರು ಮತ್ತು ಆಡಳಿತಗಾರರು ಕರ ಕನ್ನಡ ಭಾಷೆಯ ಸಾಹಿತ್ಯ ಮತ್ತು ಸಂಸ್ಕೃತಿ ಹಾಗೂ ಅಸ್ಮಿತೆಗೆ ಅಮೂಲ್ಯ ಕೊಡುಗೆಯನ್ನು ನೀಡುತ್ತಾರೆ ಕನ್ನಡ ಭಾಷೆಯ ಸಾರ್ವತ್ರಿಕೆಯಾಗಿ ಮೈಸೂರಿನ ಒಡೆಯರ್ ಅವರು ಬೆಂಬಲ ಹಾಗೂ ದಿವಾನ್ ವಿಶ್ವೇಶ್ವರನವರ ಸಹಕಾರದೊಂದಿಗೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪ ಸ್ಥಾಪಿತಗೊಂಡಂತ ಕರ್ನಾಟಕ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸಂಘಟಿಸುವ ಮೂಲಕ ಕನ್ನಡ ನಾಡು ಮತ್ತು ನುಡಿಯ ಕುರಿತಾಗಿ ಜನಾಭಿಪ್ರಾಯವನ್ನು ಗಟ್ಟಿಗೊಳಿಸುವ ಕಾರ್ಯ ಹತ್ತೊಂಬತ್ತು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಏಕೀಕರಣ ಸಮಿತಿಯು ಪ್ರಥಮ ಸಮ್ಮೇಳನ ಬೆಳಗಾವಿಯಲ್ಲಿ ಜರುಗಿತು ತದನಂತರ ಬಳ್ಳಾರಿ ಧಾರವಾಡ ಹುಕ್ಕೇರಿ ಸೋಲಾಪುರ ಹಾಗೂ ಮುಂಬೈ ಜರುಗಿ ನವ ಕರ್ನಾಟಕ ರಾಜ್ಯದ ಏಕೀಕರಣದ ಕನಸನ್ನು ಅನುಸಾರಿಸುವುದು ಗದುಗಿನ ಗದಗಿನ ಕೋರ್ಟ್ ನಾರಾಯಣದ ಉದಯವಾದಲ್ಲಿ ನಮ್ಮ ಚೆನ್ನಾಗಿ ಕನ್ನಡ ನಾಡು ನಮ್ಮ ಗೀತೆ ಕನ್ನಡಿಗರಲ್ಲಿ ಏಕತೆಯ ಭಾವವನ್ನು ಗಟ್ಟಿಗೊಳಿಸಲು ಪ್ರೇರಣೆಯನ್ನು ನೀಡಿ ಕನ್ನಡಿಗರ